ಇದು ಸಹಕಾರ ರಂಗದ ತವರು ಜಿಲ್ಲೆ ಅಂತ ನಾವು ಹೇಳಬೇಕಾಗ್ತದೆ. ಅತ್ಯಂತ ಹೆಚ್ಚು ಇದು ಈಗಾಗಲೇ ಅಧ್ಯಕ್ಷ ಹೇಳ್ದಂಗೆ ಅತ್ಯಂತ ಹೆಚ್ಚು ಸಹಕಾರಿ ಸಂಘವನ್ನು ಹೊಂದಿರುವಂಥ ನಮ್ಮ ಜಿಲ್ಲೆ. ಈ ಕಾರ್ಯಕ್ರಮ ಕೂಡ ಆಗುತ್ತಿರೋದು ನಮಗೆಲ್ಲ ಹೆಮ್ಮೆಯ ವಿಷಯ. ಮಾನ್ಯ ಮಾಜಿ ಪ್ರಧಾನಿಗಳಾದ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಹುಟ್ಟುಹಬ್ಬ ದಿನ ಹದಿನಾಲ್ಕರಿಂದ ಇಪ್ಪತ್ತರವರೆಗೆ ಈ ಸಹಕಾರಿ ಸಪ್ತಾಹವನ್ನು ನಾವು ಇಡೀ ದೇಶ ತುಂಬ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ರಾಜ್ಯದಲ್ಲಿ ಸುಮಾರು ನಲವತ್ತಾರು ಸಾವಿರಕ್ಕಿಂತ ಹೆಚ್ಚು ವಿವಿಧ ಸಹಕಾರಿ ಸಂಘಗಳ ಕಾರ್ಯನಿರ್ವಹಿಸ್ತಿವೆ. ಅದರಲ್ಲಿ ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ನಲವತ್ತು ವಿವಿಧ ರೀತಿಯ ಸಹಕಾರಿ ಸಂಘಗಳ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸುಮಾರು ಆರು ಸಾವಿರದ ನಾಲ್ಕುನೂರು ಸಹಕಾರಿ ಸಂಘಗಳ ನಮ್ಮ ಜಿಲ್ಲೆಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಿದ್ವಿ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳು ಸಹಕಾರಿ ಇಲಾಖೆ ಜೊತೆಗೆ ರೈತರಿಗೆ, ಪರಿಶಿಷ್ಟ ಜಾತಿ, ಪಂಗಡ, ಮಹಿಳೆಯರಿಗೆ, ಅಲ್ಪಸಂಖ್ಯಾತರಿಗೆ ವಿವಿಧ ಯೋಜನೆಗಳನ್ನು ಕೂಡ ಅನುಷ್ಠಾನಗೊಳಿಸಿರುವುದು ನಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಅದೇ ರೀತಿ ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಐದು ಲಕ್ಷವರೆಗೆ, ಮೂರು ಬಡ್ಡಿ ದರದಲ್ಲಿ ಹದಿನಾಲ್ಕು ಲಕ್ಷವರೆಗೆ ಅಲ್ಪಾವಧಿ ಮತ್ತು ಮಧ್ಯಮ ಅವಧಿ ಸಾಲವನ್ನು ಕೂಡ ಸುಮಾರು ವರ್ಷದಿಂದ ನಾವು ನಡ್ಸ್ಕೊಂಡು ಬಂದಿರುವಂಥ ಒಂದು ವ್ಯವಸ್ಥೆ. ಯಶಸ್ವಿ ಯೋಜನೆ ಇರ್ಬೋದು, ಪ್ರತಿ ಕುಟುಂಬಕ್ಕೆ ವಾರ್ಷಿಕ ಐದು ಲಕ್ಷವರೆಗೆ ವೈದ್ಯಕೀಯ ವೆಚ್ಚ ಭರಿಸುವಂಥ ಕಾರ್ಯಕ್ರಮ ಇರ್ಬೋದು. ಈಗ ಹಲವಾರು ಕಾರ್ಯಕ್ರಮ ಮೂಲಕ ಸಹಕಾರ ರಂಗ ತನ್ನದೇ ಆದಂಥ ಒಂದು ಕಾರ್ಯವನ್ನು ಈ ಸಮಾಜದಲ್ಲಿ, ರಾಜ್ಯದಲ್ಲಿ ಮಾಡುತ್ತಿರೋದು ನಾವು ನೋಡ್ತಾ ಇದ್ದೀವಿ. ಸಹಕಾರ ಸಂಘ ಆರ್ಥಿಕ ಅಭಿವೃದ್ಧಿಗಾಗಿ ಸಹಾಯಧನ ಸಾಲ ನೀಡುವುದು, ಷೇರು ಬಂಡವಾಳ ಒದಗಿಸುವ ಮೂಲಕ ಸರ್ಕಾರ ಪ್ರೋತ್ಸಾಹವನ್ನು ಸುಮಾರು ವರ್ಷಗಳಿಂದ ಮಾಡ್ತಿರೋದು ನಮಗೆಲ್ಲ ಗೊತ್ತಿರುವಂಥ ವಿಚಾರ. ಸಹಕಾರಿ ಸಂಘಗಳ ಸ್ಥಾಪನೆ ಹಾಗೂ ಸದರಿ ಸಂಘಗಳಿಂದ ಜನಸಾಮಾನ್ಯರಿಗೆ ವಿವಿಧ ರೀತಿಯಿಂದ ಸಹಕಾರ ಯೋಜನೆಗಳನ್ನು ಅನುಷ್ಠಾನಗೊಳಿಸಲಾಗ್ತಿದೆ. ಸದರಿ ವಿಷಯಗಳನ್ನು ಸಹಕಾರಿ ಚಳವಳಿ ಮುಖಾಂತರ ಜನರಿಗೆ ತಿಳಿಸಲಾಗುತ್ತದೆ. ಈಗ ಸಹಕಾರಿ ಚಳವಳಿ ನೂರ ಇಪ್ಪತ್ತು ವರ್ಷಗಳ ಹಿಂದೆ ನಮ್ಮ ಗದಗ ಜಿಲ್ಲೆಯ ಕನಕನಾಳ ಗ್ರಾಮದಿಂದ ಇವತ್ತು ಇಡೀ ದೇಶ ತುಂಬ ವ್ಯಾಪ್ತಿರೋದು ನಮಗೆಲ್ಲ ವಿಶೇಷವಾದ ಸಂತೋಷ, ಸಂಭ್ರಮ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತದೆ. ಪ್ರಸ್ತುತ ನಿರ್ಮಾಣಗಳಲ್ಲಿ ಸಹಕಾರಿ ಸಂಘ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುವ ಜೊತೆಗೆ ಸ ಅಧ್ಯಕ್ಷ ಹೇಳ್ದಂಗೆ ನಮ್ಮಲ್ಲಿ ನಾಲ್ಕು ಸಹಕಾರ ರಂಗದಲ್ಲಿ ಬಹುಶಃ ರಾಜ್ಯದಲ್ಲಿ ಇರುವುದಿರುವಂಥ ವಿದ್ಯುತ್ ಶಕ್ತಿ ಹುಕ್ಕೇರಿ ಇರ್ಬೋದು. ಚಂದ್ರಗಿರಿಯಲ್ಲಿ ಕ್ರೀಡಾ ಶಾಲೆ ಬಹುಶಃ ದೇಶದಲ್ಲೇ ಮಾದರಿಯಾಗಿದೆ ಆ ಸರ್ಕಾರ ಸಹಕಾರಿ ಶಾಲೆ ಇವತ್ತು. ಅದ್ರ ಜೊತೆಗೆ ನಮ್ಮ ಜೆ ಜಿ ಕೋಆಪರೇಟಿವ್ ಆಸ್ಪತ್ರೆ ಘಟಪ್ರಭಾ, ಬಹುಶಃ ಅದು ನೋಡ್ಬೇ ನೋಡಬೇಕಾದ ಒಂದ್ಸಲ ಎಲ್ಲರೂ ಹೋಗಿ, ಯಾಕಂದ್ರೆ ಒಂದು ಸಹಕಾರಿ ರಂಗದಾಗ ಇದ್ದಂಥ ಇವತ್ತು ಮೆಡಿಕಲ್ ಕಾಲೇಜು, ನರ್ಸಿಂಗು, ಸುಮಾರು ಇನ್ನೂರಕ್ಕಿಂತ ಹೆಡ್ ಹೆಚ್ಚು ಬೆಡ್ಡೆಡ್ ಹಾಸ್ಪಿಟಲ್ಗಳನ್ನು ಹೊಂದಿರುವಂಥ ಬಹುಶಃ ದೇಶದಲ್ಲಿ ಅಥವಾ ರಾಜ್ಯದಲ್ಲಿ ಇದು ಪ್ರಥಮ ಅಂತ ಕೂಡ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತಾ ಇದೆ. ಇದಕ್ಕೆ ಇನ್ನೂ ಹೆಚ್ಚು ಪ್ರೋತ್ಸಾಹ ಮಾಡೋದು ಕೂಡ ಭಾಳ ಅವಶ್ಯಕತೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಸೊ ಇದೆಲ್ಲ ಇವತ್ತು ಬೆಳಗಾವಿಯಲ್ಲಿ ಸಪ್ತಾಹ ಮೂಲಕ ಸಹಕಾರಿ ಸಂಘ ರಂಗ ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು, ನಡೆಸುವಂಥವ್ರು ಕೂಡ ಹೆಚ್ಚು ರಕ್ಷಣೆ ಆಗುವಂಥ ಕಾಲ ಇದಂತ ನಾ ಭಾವಿಸ್ತಾ ಇದ್ದೇನೆ. ಸೊ ಕೆಲವು ಈಗಾಗಲೇ ಸಚಿವರು ಬಂದ ಮೇಲೆ ಭಾಳಷ್ಟು ಹೊಸ ಹೊಸ ಕಾನೂನು ತರುವ ಮೂಲಕ ಈ ಸಂಘವನ್ನು, ಸಹಕಾರ ರಂಗವನ್ನು ಕಟ್ಟುವಂಥ ಪ್ರಯತ್ನ ಮಾಡ್ತಾರೆ. ಆದಷ್ಟು ಬೇಗ ಅವೆಲ್ಲ ಕಾರ್ಯರೂಪಕ್ಕಾದರೆ ಒಳ್ಳೆಯದು. ನನ್ನ ಅನಿಸಿಕೆ, ಈ ಮೆಂಬರ್ಶಿಪ್ ಆಗೋದನ್ನು ಅದು ಭಾಳ ಸರಳೀಕರಣ ಆಗಬೇಕು, ಕಡ್ಡಾಯ ಆಗ್ಬೇಕು ಅದು. ಯಾಕೆ ನಾವು ಸುಮಾರು ಸ ಸಹಕಾರಿ ಸಂಘನ ಐವತ್ತು ಮೂವತ್ತು ವರ್ಷದಿಂದ ನೋಡ್ತೀವಿ, ಇನ್ನೂರಿಗೆ ಅಷ್ಟೇ ಐದುನೂರು ಜನ ಅಷ್ಟೇ ಇದಾರೆ ಅವ್ರು. ಆ ಕಡೆ ಒಂದು ಹೆಚ್ಚು ಆಗಿಲ್ಲ, ಈ ಕಡೆ ಕಡಿಮೆ ಆಗಿಲ್ಲ, ಅಷ್ಟೇ ಜನ ನಡೆಸ್ತಾರೆ ಅವ್ರು. ಅದಕ್ಕಿಂತಲೂ ನಾಲ್ಕು ಪಟ್ಟಿನೂ ಹೊರಗಡೆ ಇದ್ದಾರೆ ಅವ್ರಿಗೆ. ಯಾಕಂದ್ರೆ ಅಲ್ಲಿ ಕಮಿಟಿ ಅವ್ರವ್ರ ಮೆಂಬರ್ಶಿಪ್ ಮಾಡ್ಕೊಳ್ಳಲ್ಲ. ಅದು ಇಷ್ಟೆಲ್ಲ ನಾವು ಆನ್ಲೈನ್ ಮಾಡ್ತೀವಿ, ಅದು ಆನ್ಲೈನಲ್ಲಿ ಮಾಡಿಬಿಡಿ, ಯಾರು ಅರ್ಜಿ ಹಾಕ್ತಾರೆ ಅವರು ಮೆಂಬರು. ಭಾಳಷ್ಟು ಕಡೆ ನಿಜವಾದ ರೈತರು ಕೂಡ ಒಂದೊಂದು ಸಾರಿ ಸಾಲದಿಂದ ವಂಚಿತರಾಗ್ತಾರೆ. ಸರ್ಕಾರದ ಕರ್ತವ್ಯ, ಈಗೂ ಕಾನೂನು ಇದೆ, ಅವ್ನು ಡಿ ಆರ್ ಕಡೆ ಬರಬೇಕು, ಅರ್ಜಿ ಕೊಡಬೇಕು. ಇವರು ಆದೇಶ ಮಾಡಿದ ಅಲ್ಲಿ ಕಮಿಟಿಯವ್ರು ಯಾರು ಕೂಡ ಜಾರಿ ಮಾಡೋದಿಲ್ಲ. ಅದಕ್ಕೆ ಏನಾರು ಮಾಡಿ ಒಂದು ಆನ್ಲೈನಲ್ಲಿ ಮಾಡಿ ಅರ್ಜಿ ಅವ್ನು ಉತ್ತಾರ ಇದ್ದರೆ ಅವ್ನು ಮೆಂಬರ್ ಆಗಬೇಕು. ಸೊ ಹಂಗೆ ಮಾಡಿದ್ರೆ ಅನುಕೂಲ ಆಯ್ತು. ನನ್ನ ಭಾವನೆ, ನಿಮ್ದೇನು ಗೊತ್ತಿಲ್ಲ, ನೀವು ಎಲ್ಲರೂ ಕೂತಿರಲ್ಲ ಚೇರ್ಮನ್ರಿದ್ರಿ, ಹಾಂ ಸೆಕ್ರೆಟ್ರಿಗಳಿದ್ರಿ, ನಿಮಗೇನು ಸಮಸ್ಯೆ ನನಗೆ ಗೊತ್ತಿಲ್ಲ. ನನ್ನ ಸಮಸ್ಯೆನ ನಾನು ಹೇಳ್ತಿದ್ದೇನೆ. ಯಾಕಂದ್ರೆ ಭೂಮಿ ಇದ್ದಾವು ಹತ್ರ ಪಾಲದಾರ ಅವನು. ಡಿ ಸಿ ಸಿ ಬ್ಯಾಂಕ್ನಿಂದ ಬರ್ಬೋದು ಹಣ, ನಬಾರ್ಡಿಂದ ಬರ್ಬೋದು, ಸರ್ಕಾರದ ಅವನಿಗೂ ಸಿಗಬೇಕು. ಆದರೆ ಕೆಲವೇ ಕೆಲವು ಜನ ಅಲ್ಲಿ ರೈತರು ಸಬ್ಸಿಡಿ ಬಂದರೆ ಅವರೇ ಲಾಭ ಪಡಿತಾರೆ, ಸರ್ಕಾರದ ಸಾಲ ಮನ್ನಾದಾಗ ಅವರೇ ಪಡಿತಾರೆ. ಸುಮಾರು ಇನ್ನೂ ಮೂರಷ್ಟು ಜನ ಆ ವ್ಯಾಪ್ತಿಯಿಂದ ಹೊರಗಿದ್ದಾರೆ. ಅವ್ರನ್ನ ಸರಳವಾಗಿ ತೆಗೆದುಕೊಳ್ಳುವಂಥ ಕಾನೂನನ್ನು ಬಹುಶಃ ನೀವೇ ಮಾಡ್ಬೇಕು. ಮತ್ತು ಬಹುಶಃ ಮುಂದೆ ಯಾರು ಆಗಲಿಕ್ಕಿಲ್ಲ, ನೀವೇ ಗಟ್ಟಿ ಮಂತ್ರಿಗಳು ನಮ್ಮ ಸಚಿವ ಸಂಪುಟದಲ್ಲಿ. ಇದನ್ನೊಂದು ಮಾಡಿದ್ರೆ ಬಹುಶಃ ಎಲ್ಲರಿಗೂ ನ್ಯಾಯ ಸಿಕ್ಕಂಗಂತ ನನ್ನ ಅನಿಸಿಕೆ. ಸೊ ಮತ್ತು ಈ ಸಹಕಾರಿ ಸಂಘ ಸೌಹಾರ್ದ ಬ್ಯಾಂಕ್ಗಳ ಸಮಸ್ಯೆ ಬಂದಾಗ ನೀವೆಲ್ಲ ಅದ್ರ ರಕ್ಷಣೆ ನಿಲ್ಲಬೇಕು. ನೀವು ಸುಮ್ಮನೆ ಅಪಪ್ರಚಾರ ಮಾಡ್ತಾರೆ, ಈ ಬ್ಯಾಂಕ್ ಹೋಯ್ತು, ಆ ಬ್ಯಾಂಕ್ ಹೋಯ್ತು, ಅವಂದು ಹೋಯ್ತು, ಇವಂದು ಹೋಯ್ತು ಅಂತ. ಯಾವುದೋ ಒಂದು ಪೇಪರ್ನಲ್ಲಿ ಬರ್ತಡಲ್ಲ, ಎಲ್ಲ ಡಿಪಾಸಿಟ್ ಕ್ಯೂ ಹಚ್ಚಿಬಿಡ್ತಾರೆ.
ಸೊ ಭಾಳಷ್ಟು ನಾವು ಮಂಡ್ಯ ಜಿಲ್ಲೆ, ನಮ್ಮ ಜಿಲ್ಲೆ ನೋಡಿದ್ವಿ ನಾವು, ಬೇರೆ ಜಿಲ್ಲೆಯಲ್ಲಿ ಆಗಿರ್ಬೋದು. ನೀವೆಲ್ಲ ಸೌಹಾರ್ದ ಫೆಡರೇಷನ್ ಇದೆ, ಅವ್ರ ರಕ್ಷಣೆಗೆ ಬರಬೇಕು. ಅದು ನಿಜಾನ ಸುಳ್ಳು ಅನ್ನೋದು ನೀವು ಬಹಿರಂಗ ಪಡಿಸ್ಬೇಕು. ಹೌದು ನಿಜ ಆಗಿದೆ ಅಲ್ಲಿ ಏನೋ ವ್ಯವಹಾರ ಗಟ್ಟಿಯಾಗಿ ಅಂತೇಳಿ ಉಳಿತ. ಇಲ್ಲಾಂದರೆ ಅವನು ಮೂವತ್ತು ವರ್ಷ ಕಟ್ಟಿದ ಸಂಸ್ಥೆಯನ್ನು ವಿದಿನ್ ಒಂದು ಒಂದು ತಿಂಗಳಲ್ಲಿ ಏನೂ ಇರಲ್ಲ ಅಲ್ಲಿ. ಸೊ ಇದಕ್ಕೆಲ್ಲ ನೀವು ನಮ್ಮಲ್ಲಿ ಮೊನ್ನೆ ಕಳೆದ ತಿಂಗಳ ಒಂದು ಎರಡು ಮೂರು ಬ್ಯಾಂಕ್ ಸಮಸ್ಯೆ ಆಗಿದೆ ಇಲ್ಲಿ. ಕೆಲವರು ಡಿಪಾಸಿಟ್ ಅವ್ರ ಕಡೆ ಇತ್ತು, ಹಣ ಕೊಟ್ಟರು. ಇನ್ನು ಕೆಲವರಂತೆ ಇಲ್ಲದೆ ಆದಾರ ಪಾಪ ಭಾಳ ಸಮಸ್ಯೆಯಲ್ಲಿ ಇದ್ದಾರೆ. ಅದಕ್ಕೆ ಅದನ್ನು ನೋಡುವಂಥ ಪ್ರಯತ್ನ ಸೌಹಾರ್ದ ಫೆಡರೇಷನು ಸರ್ಕಾರದಿಂದ, ಸಹಕಾರ ಇಲಾಖೆಯಿಂದ ಆಗಬೇಕನ್ನೋ ಸಲಹೆಗಳನ್ನು ಕೊಡ್ತಾ ಇನ್ನೂ ಹೆಚ್ಚು ಬಿಗಿ ಆಗಬೇಕು, ರೈತರಿಗೆ ಹೆಚ್ಚು ಸರಳೀಕರಣ ಸಾಲ ಆಗಬೇಕು. ಯಾಕೆ ನನಗೂ ಮೂವತ್ತೊಂದು ವರ್ಷದಿಂದ ನಾನು ಸಹಕಾರ ರಂಗದಲ್ಲಿ ಸ್ವಲ್ಪ ಒಂದು ಐದು ವರ್ಷ ಕೆಲಸ ಮಾಡಿದೆ. ಅದಾದ ನಂತರ ನಾನು ಸಹಕಾರ ರಂಗದಿಂದ ಭಾಳ ದೂರ ಇದ್ದೀವಿ. ನನಗೆಷ್ಟು ಅನುಭವ ಇದೆ, ಮಾಹಿತಿ ಇದೆ ಅಷ್ಟೇ ಈ ನಿಮ್ಮ ಕಾರ್ಯಕ್ರಮ ಮೂಲಕ ಹೇಳೋ ಮೂಲಕ ಅದನ್ನು ಕಾನೂನಿನಲ್ಲಿ ಜಾರಿ ತಂದರೆ ಭಾಳಷ್ಟು ಅನುಕೂಲ ಆಗ್ತೈತೆ. ಯಾಕೆ ನಾನು ಬಹುಶಃ ಆ ಒಂದು ಘಟನೆ ಆಗದೆ ಆಗದೇ ಇದ್ದರೆ ಬಹುಶಃ ನಾನು ಸಹಕಾರ ರಂಗದಲ್ಲಿ ಭಾಳ ಮುಂದುವರಿತಿದ್ದೆ. ಹಿಂದೆ ಬಹುಶಃ ನಮ್ಮ ಜನತಾ ಸರ್ಕಾರದಲ್ಲಿ ನಾನು ಎಮ್ ಎಲ್ ಸಿ ಆಗಿದ್ದೆ. ನಾವು ನಮ್ಮ ಜಿಲ್ಲೆ ರಾಯಬಾಗ್ ಸಕ್ಕರೆ ಕಾರ್ಖಾನೆ ರದ್ದು ಮಾಡಬೇಕಂತ ಅರ್ಜಿ ಕೊಟ್ಟಿದ್ವಿ ನಾವು. ಉಮೇಶ್ ಕತ್ತಿ ಅವರು ಸಹಕಾರಿ ಸಚಿವರು, ನಾವು ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ನಾವು ನಡೆಸ್ತಾ ಇದ್ದೀವಿ, ಅಂದರೆ ನಮ್ಮ ಗ್ರೂಪ್ನವರು. ನಾವು ಯಾವ್ದು ಅರ್ಜಿ ಕೊಟ್ಟಿದ್ದೀವಿ ಉಮೇಶ್ ಕತ್ತಿ ಅದನ್ನ ಬಿಟ್ಟರು ನಮ್ಮದು ರದ್ದು ಮಾಡ್ರು ಅವರು ಘಟಪ್ರಭಾ ಸಹಕಾರಿ ಕಾರ್ಖಾನೆ. ನಾ ಕಾರ್ಖಾನೆಯಲ್ಲಿ ರಾತ್ರಿ ಹನ್ನೆರಡುವರೆಗೆ ಕೂಡ್ತಾ ಇದ್ದೆ ಬೆಳಿಗ್ಗೆ ಹೋದರೆ. ಭಾಳ ಚೆನ್ನಾಗಿ ಬೆಳೆಸಿದ್ವಿ ಅದನ್ನು. ಸೊ ಅದು ಘಟನೆ ಆದಮೇಲೆ ನಾವು ಎಷ್ಟೇ ಮಾಡಿದ್ರು ಇದಕ್ಕೆ ಭವಿಷ್ಯ ಇಲ್ಲ, ಹೊರಗಡೆ ಬಂದು ಹೊಸ ಫ್ಯಾಕ್ಟ್ರಿ ಕಟ್ಟಬೇಕಂತ ಹೊಸ ಫ್ಯಾಕ್ಟ್ರಿ ಕಟ್ಟಲಿಕ್ಕೆ ಆ ಒಂದು ಘಟನೆ ಕಾರಣ. ಅದೇ ಒಳ್ಳೇದಾಯ್ತು, ಎರಡು ಫ್ಯಾಕ್ಟ್ರಿ ಆಯ್ತು ಅದು. ಇಲ್ಲಾಂದ್ರೆ ಇನ್ನೂ ಮಟ್ಟ ಅಲ್ಲೇ ನಾನು ಆ general body, D C C bank, ಆ ಬ್ಯಾಂಕು ಈ ಬ್ಯಾಂಕ್ ಅಲ್ಲೇ ಅಲ್ಲೇದು ಅಲ್ಲೇ ಉಳಿತಿದ್ದೆ. ಎರಡು ಹತ್ತು ಸಾವಿರ ಫ್ಯಾಕ್ಟ್ರಿ ಮಾಡಿದ್ವಿ, ಇನ್ನೊಂದು ಯರಗಟ್ಟೆ ಹತ್ರ ಶಾರ್ಟ್ಲಿ ಕೂಡ ಮಾಡ್ತಾಯಿದ್ದೀವಿ. ಸೊ ಅಂದರೆ ಒಂದೊಂದು ಸಾರಿ ಅನಾಹುತಗಳಾಗ್ತವೆ, ಭಾಳ ಸೂಕ್ಷ್ಮವಾಗಿ ಸರ್ಕಾರಗಳು ಕೂಡ ನೋಡಬೇಕಾಗ್ತೈತೆ, ನಡೆಸ್ಬೇಕಾಗ್ತೈತೆ. ಸೊ ಆ ಹಿನ್ನೆಲೆಯಲ್ಲಿ ತಾವು ಈ ಬ್ಯಾಂಕ್ಗಳ ರಕ್ಷಣೆಗೆ ಸೌಹಾರ್ದ ಫೆಡರೇಷನ್ ಮುಂದಾಗಬೇಕು. ಅವ್ರ ಅಡಚಣೆ ಇದ್ದಾಗ, ಅವ್ರಿಗೆ ಸಮಸ್ಯೆ ಇದ್ದಾಗ ಅವ್ರ ಬೆನ್ನೆಲುಬಿಗೆ ನೀವು ನಿಲ್ಲಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ, ಇನ್ನು ಹಲವಾರು ಸಮಸ್ಯೆಗಳು ಅವ್ರು ಎದುರಿಸ್ತಾ ಇದ್ದಾರೆ. ಅವು ಸರಳೀಕರಣ ಆಗಬೇಕು. ಅವ್ರಿಗೆ ಹೆಚ್ಚು ಸರ್ಕಾರದಿಂದ, ನಬಾರ್ಡ್ದಿಂದ, ಕೇಂದ್ರ ಸರ್ಕಾರದಿಂದ ಹೆಚ್ಚು ಸಹಕಾರ ಸಹಾಯ ಸಿಗಲನ್ನು ಮಾತನ್ನು ಹೇಳುತ್ತಾ, ರಾಜ್ಯದವ್ರಿಗೆ ಮತ್ತೊಮ್ಮೆ ನನ್ನ ವಿನಂತಿ, ಎಲ್ಲರಿಗೂ ಕಾನೂನಿನಲ್ಲಿ ಯಾರು ಭೂಮಿ ಇದೆ ಅವನು ಕಡ್ಡಾಯವಾಗಿ ಅದ್ರ ಮೆಂಬರ್ಶಿಪ್ಪನ್ನು ಪಿ ಕೆ ಪಿ ಎಸ್ ಸದಸ್ಯನಾಗಬೇಕಂತ ನನ್ನ ಸಲಹೆ ಇದೆ. ತಮ್ಮ ಅಧಿಕಾರದಲ್ಲಿ ಒಂದು ಈಗ ಕಾನೂನು ಇದೆ, ಅದು ಅಷ್ಟು ಕಠಿಣವಾಗಿ ಅಥವಾ ಅನುಷ್ಠಾನಕ್ಕೆ ಬರಲಿಕ್ಕೆ ತೊಂದರೆ ಆಗ್ತಾ ಇದೆ. ಸೊ ಈ ಸಹಕಾರಿ ಸಪ್ತಾಹದಿಂದ ಬೆಳಗಾವಿಯಲ್ಲಿ ಕೂಡ ಇನ್ನೂ ಹೆಚ್ಚು ಅದಕ್ಕೆ ಶಕ್ತಿ ಬರಲಿ, ಇನ್ನೂ ಹೆಚ್ಚು ಸಹಕಾರಿ ಸಂಘಗಳು ಕೂಡ ಹೆಚ್ಚು ಬೆಳೀಲಿ. ಬಹುಶಃ ಗುಜರಾತ್, ಮಹಾರಾಷ್ಟ್ರ ನಂತರ ಮೂರನೇ ಸ್ಥಾನದಲ್ಲಿ ಕರ್ನಾಟಕದಲ್ಲಿ ನಾವು ಇದ್ದೀವಿ. ಅದು ಒಂದನೇ ಸ್ಥಾನಕ್ಕೆ ಬರಲಿಕ್ಕೆ ನಾವೆಲ್ಲ ಕೈ ಜೋಡಿಸೋಣ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಯಾಕೆ ನಮ್ದು ಇನ್ನೊಂದು ಕಾರ್ಯಕ್ರಮ ಇದೆ, ನಾವು ಪ್ರಭಾಕರ್ ಕೋರೇಜಿ ಅವ್ರು ಹೋಗ್ತಾ ಇದ್ದೀವಿ, ನಮ್ಗೆ ಅಪ್ಪಣೆ ಕೊಡಬೇಕು. ಅವ್ರು ಮಾತಾಡಿದ ಮೇಲೆ ನಾವು ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ, ಹಲವಾರು ವಿಷಯಗಳ ಮೇಲೆ ಬೆಳಕು ಚೆಲ್ಲಿ ಸರ್ಕಾರದಿಂದ, ಸೌಹಾರ್ದ ಫೆಡರೇಷನ್ನಿಂದ ಅದಕ್ಕೆ ಪರಿಹಾರ ಸಿಗಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ಜೈ ಸಹಕಾರ.